ಸರ ಹಿಂಗೆ ರಾಮಸ್ವಾಮಿ ಅವರು ಗಾಡಿ ಮಾಡಿಸ್ಕೊಡ್ತೀವಿ ಅಂತೇಳಿ ಅಮೌಂಟ್ ತೊಗೊಂಡಾರ ಸರ್.
ಹಾಂ, ಎಷ್ಟು ಗಾಡಿ?
ನಾಲ್ಕು ಗಾಡಿ ಮಾಡಿಸ್ತೀವಿ ಅಂತೇಳಿ ಒಬ್ಬೊಬ್ಬರಿಗೆ ಎಪ್ಪತ್ತು ಎಪ್ಪತ್ತು ಸಾವಿರ ರೂಪಾಯಿ ತೊಗೊಂಡಾರ.
ಎಪ್ಪತ್ತು ಸಾವಿರ.
ಹಾಂ ಸರ್.
ಹಾಂ, ಈ ವೆಹಿಕಲ್ ನಾಲ್ಕು ನಾಲ್ಕು ಗಾಡಿ ಕಾರ್.
ಹಾಂ, ಅದು ಕಾ ಗಾಡಿ ಕಾರ್ ಗಾಡಿ ಮಾಡಿಸ್ಕೊಡ್ತೀವಿ ಅಂತೇಳಿ ತೊಗೊಂಡಾರ.
ಹ್ಞೂ,
ಅವರು ಕಾರ್ ಗಾಡಿನೂ ಮಾಡಿಸ್ಕೊಡೋಲ್ರಿ ಸರ, ಒಳ್ಳೆ ಅಮೌ ದುಡ್ಡನ್ನೂ ಕೊಡವಲ್ರಿ ನಮ್ಗೆ.
ದುಡ್ಡು ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ಏ ಎಷ್ಟು ವರ್ಷ ಆಯಿತು ಕೊಟ್ಟು?
ಈಗ ಕೊಟ್ಟು ಒಂದು ವರ್ಷ ಮೇಲೆ ಆತ್ರಿ ಸರ್.
ಏನು ಹೇಳ್ತಾರೇನೋ
ಏ ಈಗ ಅಕ್ಕ ಮಾಡಿಸ್ಕೊಡ್ತೀನಿ, ಇಲ್ಲ ಬೇರೆ ಲೋನ್ ಮಾಡಿಸ್ಕೊಡ್ತೀನಿ ನಿಮ್ಗೆ ಅಂತಂತಾರೆ.
ಅವರು?
ಅದನ್ನು ಮಾಡಿಸ್ಕೊಟ್ಟಿಲ್ಲ ರೀ. ಮತ್ತು ಕಾರ್ ಗಾಡಿದು ರೊಕ್ಕ ಕೊಟ್ಟಿಲ್ಲ ರೀ ಸರ್, ಕೊಟ್ಟಿಲ್ಲ.
ದುಡ್ಡು ಕೊಟ್ಟಿಲ್ಲ.
ಮತ್ತು ಆಶ್ರಯ ಯೋಜನೆ ಮನೆ ಬರ್ತಾವೆ ನಿಮ್ಗೆ, ಹತ್ತು ಜ ಹತ್ತು ಜನದ್ದು ಲಿಸ್ಟ್ ಕೊಡ್ರಿ ಅಂತಂದ್ರಿ ಸರ್.
ಹಾಂ
ಒಬ್ಬೊಬ್ಬರಿಗೂ ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಕೊಡ್ಬೇಕು ಈಗ. ಮತ್ತು ನೆಕ್ಸ್ಟ್ ಅದು ಜ ಮನೆ ಆಗಿ ಸ್ಯಾಂಕ್ಷನ್ ಆಗಿ ಬಂದಿಂದ ಮತ್ತೆ ಇನ್ನು ಇಪ್ ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂಥೇಳಿ ರಾಜು ಮತ್ತು ರಾಮಸ್ವಾಮಿ ಅವರು ಅವರಿಬ್ಬರು ಕೂಡ ಬಂದಿದ್ರು ಸರ್.
ಹಾಂ, ಹ್ಞೂ, ಮತ್ತೆ ಹಾಂ ಇಬ್ಬರು. ಹ್ಞೂ
ಬಂದು ಮಾತಾಡಿ ಹೋದ್ರಿ ಸರ್. ನಮ್ಮ ಹುಡ್ರು ನೋಡೋಣ, ಅದನ್ನ ವಿಚಾರ ಮಾಡೋಣ, ಇದು ಬೇಡ ಯಾಕೆ ನಮ್ಗೆ ಸರಿ ಕಾಣೋಲ್ದು ಅಂತೇಳಿ ಅಂದರು.
ಹ್ಞೂ
ಅದಕ್ಕೆ ಅದನ್ನು ಬಿಟ್ರಿ ಸರ. ಬಿಟ್ಟು ಕಾಟ ಮತ್ತು ಇದು ಈಗ ಹೊಳ ಮೊಳ ಹೊಳ ಮೊಳ ಏನಿಲ್ಲ ರೀ ಸರ್.
ಹ್ಞೂ
ಈಗ ಸದ್ಯ ಹಾಕ್ತೀನಿ ರೊಕ್ಕ, ಆಮೇಲೆ ಹಾಕ್ತೀನಿ ಅಂತ ಅಂತಾನೆ ರೀ. ಅದು ದುಡ್ಡು ಹಾಕಾಕ ತಯಾರಿಲ್ಲ ರೀ ಸರ್.
ಹ್ಞೂ ಹಾಕತ್ತೆ.
ನಾವು ಅವರು ಬೇರೆದಾರು ಕೊಳ್ಳನ ತಾಳಿ ಇಟ್ಟು ಕೊಟ್ಟಾರ ಇವ್ರು ದುಡ್ಡು.
ನೀ ನೀ ನಾಲ್ಕು ವೆಹಿಕಲ್ಕ ಮತ್ತು ನೀನೇ ಜಾಮೀನು.
ಹ್ಞೂ, ನಾನೇ ಜಾಮೀನಾಗೀನಿ ಸರ್.
ಹಾಂ, ನೀವು ಊರು ಬಿಟ್ಟಿರಿ.
ಈಗ ನನಗೆ ಟಾರ್ಚರ್ ಮಾಡತ್ತಾರ ಅವರು. ನಾ ಊರು ಬಿಟ್ಟು ಹೋಗೇನ್ರಿ ಸರ್, ದುಡ್ಯಾಕೆ ಹೋಗೇನ್ರಿ ಊರು ಬಿಟ್ಟು. ಮಕ್ಳು ನಾಲ್ಕು ಮಂದಿ ಮಕ್ಳು ಕಲಿಯಾರ ಅದಾರ ರೀ ಸರ್.
ಹ್ಞೂ
ಅವ್ರಿಗೆ ಬಿಟ್ಟು ಊರು ಬಿಟ್ಟು ಹೋಗೇನ್ರಿ ನಾನು.
ಹ್ಞೂ
ಮನ್ಯಾಗಿದ್ರೆ ಮತ್ತೆ ದಿನ ಒಂದು ಅವ್ರ ಟಾರ್ಚರ್ ಕೇಳಕ್ಕೆ ಆಗಂಗಿಲ್ಲ ರೀ ನನಗೆ. ನಾ ತಿಂದಿದ್ದಾಕೆಲ್ಲ ಬಿಟ್ಟಾಕೆ ಅಲ್ರಿ ಸರ್.
ಹೌದು ಹೌದು.
ತೊಗೊಂಡಿದ್ದ ದುಡ್ಡು ವಾಪಸ್ನು ಕೊಡಕ್ಕೆ ತಯಾರಿಲ್ಲ.
ಹ್ಞೂ,
ಈಗ ಹತ್ತು ನಿಮಿಷನಾಗ ಫೋನ್ಪೇ ಮಾಡ್ತೀನಿ, ಐದು ನಿಮಿಷನಾಗ ಫೋನ್ಪೇ ಮಾಡ್ತೀನಿ ಅಂತ ಸರ್, ಅದನ್ನೂ ಮಾಡಕ್ಕೆ ತಯಾರಿಲ್ಲ.
ಅದಕ್ಕೂ ಮಾಡೋಕೆ ತಯಾರಿಲ್ಲ.
ಅದನ್ನೂ ಮಾಡಕ್ಕೆ ತಯಾರಿಲ್ಲ. ಅವ್ರು ಫೋನ್ ಹಚ್ಚಿದ್ರು ಫೋನ್ ರಿಸೀವ್ ಮಾಡಂಗಿಲ್ಲ.
ಮತ್ತು
ನಾ ಹಚ್ಚಿದ್ರೆ ಮಾತ್ರ ಆತವ ಈಗ ಸದ್ಯ ಹಾಕ್ತೀನಿ ನೋಡಿ, ಈಗ ಐದು ನಿಮಿಷನಾಗ ಹಾಕ್ತೀನಿ ನೋಡಿ, ಹತ್ತು ನಿಮಿಷನಾಗ ಹಾಕ್ತೀನಿ ಅಂತಂದ್ರೆ ಹಾಕಂಗಿಲ್ಲ.
ಮತ್ತು ವೆಹಿಕಲ್ದ ದುಡ್ಡು ಯಾರಿಗೆ ಕೊಡ್ತೀನಿ, ಮಾಡಿಸ್ಕೊಂಡು ಬರ್ತೀನಿ ಅಂದ? ಯಾರಿಗೆ?
ಅವು ಅವು ಯಾರಿಗೆ ಕೊಡ್ತಾನೆ, ಎಮ್ ಡಿ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿ ತೊಗೊಂಡಾರ ಅವ್ರು.
ಎಮ್ ಡಿ. ಹ್ಞೂ,
ಅವ್ರಿಗೆ ಕೊಟ್ಟು ನಾ ಮಾಡ್ಕೊಂಬರ್ತೀನಿ ಅಂತ ಅಂದಾರ್ರಿ ಎಮ್ ಡಿ ಅವ್ರಿಗೆ ಕೊಟ್ಟು.
ಎಮ್ ಡಿ ಏನು ದುಡ್ಡು ಇರಲಾರ್ದೆ ಮಾಡು ಮಾಡಂಗಿಲ್ಲ ಅಂತ ಹೇಳ ಏನಂತೇನು?
ಅದು ನಮಗೇನು ಗೊತ್ತಾಗತ್ತೆ ರೀ ಸರ್? ನಾವು ಕೊಡೋದು ಅಷ್ಟೇ ಕೆಲಸ ಅಲ್ಲ, ಮಾಡಿಕೊಟ್ಟಾರ ಅನ್ನೋ ಆಶೆಗೆ ಮಾಡಿಕೊಟ್ಟಿವಿ ರೀ.
ಹಾಂ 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 ಹ್ಞೂ,
ಮತ್ತು ಇವ್ರು ಹಿಂಗೆ ಮಾಡಿ ಕುಂತ್ರೆ ಏನು ಮಾಡ್ಬೇಕು ಹೇಳ್ರಿ ಸರ್?
ಮತ್ತು ಇವು ಹದಿನೇಳು ಮಂದಿದು ಹದಿನೇಳು ಮಂದಿದು ಮಂದಿದು ಎಷ್ಟು ಎಷ್ಟು ಕೊಟ್ರಿ?
ಈ ಹದಿನೇಳು ಮಂದಿದು ಅದು ಅದು
ಎಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು.
ಹಾಂ, ಇಬ್ಬರದು ಇಪ್ಪತ್ತೈದು ರೀ ಸರ.
ಹಾಂ,
ಮತ್ತು ಇವು ಎರಡು ಎರಡು ಸಾವಿರ ರೂಪಾಯಿ ಕೊಡ್ಬೇಕಂತ್ರಿ ಅವ್ರು.
ಈಗ ಏನ ಲೋನ್ ಸ್ಯಾಂಕ್ಷನ್ ಆಗ್ಯದ?
ಲೋನ್ ಸ್ಯಾಂಕ್ಷನ್ ಆಗೈತ್ರಿ, ಅದು ಆಗೈತ್ರಿ ಸರ್.
ಹಾಂ
ಅದನ್ನು ಲೋನ್ ಮಾಡ್ಸ್ಕೊಂಬಂದಕ್ಕೆ ನಾನು ರೀ ಸರ್ ಕಡೆ ಹೋಗಿ ಹೇಳಿಂದ, ಅವ್ರು ರಿಕ್ವೆಸ್ಟ್ ಮಾಡಿಂದ ಅವ್ರು ಮಾಡಿಕೊಟ್ಟಾರ್ರಿ.
ಹ್ಞೂ ಹ್ಞೂ
ಮಾಡಿಕೊಟ್ಟಾರ. ಇಲ್ಲಿ ಮಾಡ್ಕೊಡಾಕ ಒಬ್ಬೊಬ್ರಿಗೆ ಎರಡು ಎರಡು ಸಾವಿರ ರೂಪಾಯಿ. ಇನ್ನೇ ಈ ಫೋಟೋ ತೆಗ್ಯಾಕ ಬಂದರೂ ರೊಕ್ಕ ತೊಗೊಂಡು ಹೋಗ್ಯಾನ.
ಹ್ಞೂ,
ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಎರಡು ಎರಡು ಒಂದೊಂದು ಸಾವಿರ ರೂಪಾಯಿ ಇಸ್ಕೊಂಡು ಹೋಗ್ಯಾನ.
ಮತ್ತು ನಿಮ್ಗೆ ದುಡ್ಡು ಕೊಡ್ಲಿಕ್ಕೆ ಸಾಕು ಸಾಕು ಮಾಡ್ಯಾರ ಈಗ.
ಈಗ ನಮ್ಗೆ ಸಾಕಾಗೈತ್ರಿ ಸರ. ಏನು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ರೀ ನಮ್ಗೆ, ಅಷ್ಟು ಇದಾಗ್ಬಿಟ್ಟೈತ್ರಿ.
ಈಗ ಎಮ್ ಡಿಗೆ ಈಗ ಎಮ್ ಡಿಗೆ ಹೇಳಲಿಕ್ಕೆ ಏನು ಇಷ್ಟಪಡ್ತೀರಿ?
ಅದಕ್ಕೇನು ದಾರಿ ತೋರಿಸ್ತೀರಿ ನೀವೇ ತೋರಿಸುದ್ರಿ.
ನಿಮ್ಮ ದುಡ್ಡು ವಸೂಲು ಮಾಡಿಕೊಡ್ಬೇಕು, ನಿಮ್ಗೆ ಲೋನ್ ಮಾಡಿಕೊಡ್ಬೇಕು.
ಹಾಂ, ಮಾಡ್ಕೊಡ್ಬೇಕು ರೀ ಸರ್, ಹೇಳ್ತೀನಿ ರೀ ಸರ್.
ಹಾಂ ಹಾಂ ಹೇಳ್ರಿ ಎಮ್ ಡಿಗೆ.
ಹಾಂ.
ಈಗ ನಮ್ಮದು ನಮಗೆ ಲೋನ್ ಮಾಡಿಕೊಡ್ಬೇಕು.
ಹ್ಞೂ ಸರ್.
ಹದಿನೇಳು ಮಂದಿಗೆ ನಿಮ್ದು ಲೋನ್ ಅದ ಅಲ್ಲಿ ಅದ.
ಇದೆ ಸರ್. ಹಾಂ,
ಅವರು ಕೆಲವು ಎರಡು ಮಂದಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಟ್ರಿ. ಈಗ ಉಳ್ಕಿದ ಲೋನ್ ಆಗಾನ ಕೊಡಬೇಕು.
ಕೊಟ್ಟಿವಿ ಸರ್. ಕೊಡ್ಬೇಕು.
ಈಗ ಒಂದು ಇನ್ನ ಮತ್ತೆ ಇಪ್ಪತ್ತು ಸಾವಿರ ಕೊಡಬೇಕು.
ಹ್ಞೂ, ಮತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಬ್ಬೊಬ್ರಿಗೆ ಎರಡು ಎರಡು ಸಾವಿರ ರೂಪಾಯಿ ಕೂಡಿಸಿ ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ್ರಿ, ಅಂದ್ರೆ ಆಕ್ಕಾವಂತ್ರಿ.
ಇದರ ಸಂಬಂಧ ನೀವು ಊರು ಬಿಟ್ಟು.
ಹಾಂ, ಊರು ಬಿಟ್ಟಿನಿ ರೀ ಸರ್, ಇದು ಅಂತ್ರ ಖರೆ ರೀ.
ಹಾಂ, ನೀ ಇರೋದು ವಿಧವಾ ಹೆಣ್ಮಕ್ಳು.
ಹಾಂ, ಗಂಡ ಇಲ್ದ ಹೆಣ್ಮಗಳು ಯಾರು ದಿಕ್ಕಿಲ್ಲ ರೀ.
ಹಾಂ, ಹಿಂದೆ ಇಲ್ಲ, ಯಾರಿಲ್ಲ. ಹಾಂ ಹ್ಞೂ ಹ್ಞೂ ಅಲ್ಲಿ
ಇದ್ರೊಳಗೆ ನಾಲ್ಕು ಮಕ್ಳು ಅದಾವು, ಅವ್ರು ಸಾಲಿ ಕಲ್ಸಕ್ಕೆ ನನ್ಗೆ ಆಗವಲ್ದು ರೀ. ಅದ್ರ ಸಂಬಂಧ ದುಡ್ಯಾಕಂತ ಊರು ಬಿಟ್ಟಿನಿ ರೀ ನಾನು. ಇವ್ರ ಟಾರ್ಚರು ನಂಗೆ ತಡ್ಕೊಳೋದು ಆಗವಲ್ದು, ದುಡ್ಡು ಕೊಟ್ಟಾರ್ದು ಗಾಡಿದು.
ಈಗ ನಿಮ್ದು ಏನು ಮಾ ಆಗ್ಲಿಕ್ಕಂದ್ರೆ ನೀವು ಉಪವಾಸ ಸತ್ಯಾಗ್ರಹ ಎಮ್ ಡಿ ಮುಂದೆ ಎಮ್ ಡಿದ ಎಮ್ ಡಿ ಮುಂದೆ ಆಫೀಸ್ ಮಾಡ್ತೀರಿ.
ಮಾಡ್ತೀವಿ ಸರ್, ಎಮ್ ಡಿ ಮುಂದೆ. ಹಾಂ, ಮಾಡ್ತೀವಿ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಹಾಂ, ಮಾಡ್ರಿ. ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ.
ಹಾಂ ಹಾಂ ಸರ್, ಮಾಡ್ತೀವಿ ಸರ್.
ಖರೆ ಖರೇನೇ ಆಗಬೇಕು, ಸುಳ್ಳು ಸುಳ್ಳೇ ಆಗಬೇಕು.
ಹೌದು ಹೌದು ಸರ್, ಹೌದು ಸರ್.
ಜಗತ್ತೊಳಗೆ ಯಾರೂ ಇಲ್ಲ. ಹಾಂ, ನೀವೇನು ಅಂಜಲಿಕ್ಕೆ ಹೋಗಂಗಿಲ್ಲ.
ಆದ್ರೆ ಅಂಥವ್ರು ರಾಮಸ್ವಾಮಿ ಅಂಥವ್ರು ಆಫೀಸ್ನಾಗ ಇರಬಾರ್ದು ರೀ ಸರ್, ಇರಬಾರ್ದು.
ಹಾಂ, ಇವನಿಗೆ ವರ್ಗಾವಣೆ ಮಾಡ್ಬೇಕು ಇವನಿಗೆ.
ಇದಂತೂ ಸತ್ಯ ರೀ.
ಇಲ್ಲಿಂದ ಇಲ್ಲಿಂದ ಭಾಳ ಮಂದಿ ಎತ್ತಾನ ಇವ ದುಡ್ಡು.
ಹಾಂ, ಮಾಡ್ಬೇಕು ರೀ. ಇಲ್ಲಿ ದೂರ್ತ ಹಾಕ್ಬೇಕು ರೀ, ಎಲ್ಲಿ ಇಲ್ದ ಜಾಗದಾಗ ಹಾಕ್ಬೇಕು ರೀ ಅವ್ರು.
ಹಾಂ ಹಾಂ ಈಗ ಇವ ಇವ ಎಲ್ಲಿ ಬೇಕಾದಲ್ಲಿ ಉಸುಲು ಮಾಡ್ಯಾನ, ಎಲ್ಲ ಕಡೆ ಜಿಲ್ಲಾ ಒಳಗೆ ಉಸುಲು ಮಾಡ್ಯಾನ.
ಹಂಗಾಗೈತೆ ನೋಡಿರಿ ಸರ್. ಎಲ್ಲಾದರೂ ಹಂಗೆ ಮಾಡ್ಯಾನ್ರಲ್ಲ ರೀ, ಎಲ್ಲ ಕಡೆ ಮಾಡ್ಯಾನ ರೀ. ಈಗ ಒಬ್ರು ಹೆಣ್ಮಗಳು ಅದಾಳ, ಅವ್ರಿಗೆ ದುಡ್ಯಾಕ ಗಂಡ್ಮಗ ಇಲ್ಲ ಮನ್ಯಾಗ ಅನ್ನೋದು ವಿಚಾರ ಇಲ್ರಿ ಅವ್ರು.
ಹಾಂ, ವಿಚಾರ ಇಲ್ಲ.
ಹಂಗೆ ಆ ಪರಿಸ್ಥಿತಿ ಟಾರ್ಚರ್ ಕೊಟ್ಟಾನ್ರಿ ಸರ್.
ಹಾಂ.